ಲೇಡೀಸ್ ವಾಶ್ರೂಮ್ನಲ್ಲಿ ಮೊಬೈಲ್ ಇಟ್ಟಿದ್ದ ಆರೋಪಿಯ ಬಂಧನವಾಗಿದೆ. ಲೇಡೀಸ್ ವಾಶ್ರೂಮ್ನಲ್ಲಿ ಮೊಬೈಲ್ ಇಟ್ಟಿದ್ದ ಈತ. ಬೆಂಗಳೂರಿನ ಥರ್ಡ್ ವೇವ್ ಕೆಫೆಯಲ್ಲಿ ನಡೆದಿದ್ದಂತಹ ಘಟನೆ ಇದು. ಫ್ಲೈಟ್ ಮೋಡ್ನಲ್ಲಿ ರೆಕಾರ್ಡಿಂಗ್ ಅನ್ನ ಈ ಸಿಬ್ಬಂದಿ ಆನ್ ಮಾಡಿದ್ದ. ಮಹಿಳೆ ವಾಶ್ರೂಮ್ಗೆ ಹೋದಾಗ ಆ ಮೊಬೈಲ್ ಪತ್ತೆಯಾಗಿದೆ. ತಕ್ಷಣ ಆ ಮಹಿಳೆ ಸದಾಶಿವನಗರ ಪೊಲೀಸರಿಗೆ ವಿಚಾರವನ್ನ ತಿಳಿಸಿದ್ದಾರೆ. ಇನ್ನು ಈತನೇ ಲೇಡೀಸ್ ವಾಶ್ರೂಮ್ನಲ್ಲಿ ಮೊಬೈಲ್ ಅನ್ನ ಇಟ್ಟಂತಹ ಕಿರಾತಕ ಶಿವಮೊಗ್ಗ ಮೂಲದ ಆರೋಪಿ ಮನೋಜ್. ಈಗಾಗಲೇ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ. ಕಾಫಿ ಶಾಪ್ನಲ್ಲಿ ಕಾಫಿ ಮೇಕರ್ ಆಗಿದ್ದ ಆರೋಪಿ ಮನೋಜ್ ತನ್ನ ಫೋನನ್ನ ಫ್ಲೈಟ್ ಮೋಡ್ನಲ್ಲಿ ಇಟ್ಟು ರೆಕಾರ್ಡಿಂಗ್ ಅನ್ನ ಆನ್ ಮಾಡಿದ್ದ. ವಾಶ್ರೂಮ್ಗೆ ಹೋದಂತಹ ಮಹಿಳೆ ಅದನ್ನ ನೋಡಿ ಗಾಬರಿಯಾಗಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸದಾಶಿವನಗರ ಠಾಣೆ ಪೊಲೀಸರಿಂದ ಆರೋಪಿಯ ವಿಚಾರಣೆ ನಡೆದಿದೆ. ಮತ್ತೊಂದು ಕಡೆ ಕ್ಷಮೆಯನ್ನ ಕೇಳಿ ಸಿಬ್ಬಂದಿಯನ್ನ ಈಗಾಗಲೇ ಕೆಫೆ ಆಡಳಿತ ಮಂಡಳಿ ವಜಾ ಮಾಡಿದೆ.